ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu Kumar. ಸೊ ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಿದ್ದೀನಿ, because next ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ನಾನು ಇವತ್ತು ಮಟನ್ ಬಿರಿಯಾನಿ ಮಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅನ್ನೋದನ್ನು ತಿಳಿಸಿ. ಮಟನ್ ಬಿರಿಯಾನಿಗೆ ಏನೇನಂತ ಫಸ್ಟ್ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತು. ಸೊ ಕಾಮನ್ನಾಗಿ ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಳ್ತಾರೆ, ಮತ್ತು ಎಲೆ, ಮೊಗ್ಗು ಆ ಥರದ್ದೆಲ್ಲ ಹಾಕ್ಕೊಳ್ತಾರೆ. ಸೊ ನಾನು ಅದೇ ಹಾಕ್ಕೊಂಡೆ. ಹಾಗೆ ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಿ ಇವತ್ತು. ಫಸ್ಟ್ ಟೈಮು ಅಷ್ಟಾಗಿ ಯೂಸ್ ಮಾಡ್ತಿದ್ದಿಲ್ಲ. ಸೊ ಮನೆಗೆ ತೊಗೊಬಂದಿದ್ರೆ ಅಂದ್ಬಿಟ್ಟು ಯೂಸ್ ಮಾಡ್ತಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿನೂ ಯೂಸ್ ಮಾಡ್ತೀನಿ. ಒಂದು ಎರಡಕ್ಕಿಂತ ಜಾಸ್ತಿನೇ ಇದೆ, ಒಂದು ಮೂರು ಯೂಸ್ ಮಾಡ್ತಿದ್ದೀನಿ. ಸೊ ಇದು ಮಟನ್ ಬಿರಿಯಾನಿ ಅಲ್ವಾ, ಸ್ವಲ್ಪ ಮಸಾಲೆ ಇದ್ದಷ್ಟು ಚೆನ್ನಾಗಿರುತ್ತೆ. ಚಿಕನ್ಗಿಂತ ಮಟನ್ ಬಿರಿಯಾನಿನೇ ತಂಪಿರುತ್ತೆ ಮಟನ್ನು. ಸೊ ಹಾಗಾಗಿ ಚಿಕನ್ ಹೀಟಿರುತ್ತೆ. ಸೊ ಹಾಗಾಗಿ ಜಾಸ್ತಿ ಬಿರಿ ಚಿಕನ್ ಬಿರಿಯಾನಿಗಿಂತ ಮಟನ್ ಬಿರಿಯಾನಿ ಮಾಡಿಕೊಂಡ್ರೆ ಬೆಸ್ಟ್ ಬೆಟರ್ ಅಂದ್ಕೊಳ್ತೀನಿ. ಸೊ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡ್ಕೊಳ್ತೀನಿ. ಒಂದು ಸ ಇನ್ನೊಂದು ಇನ್ನೂ ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡ್ಬೋದು. ಅಷ್ಟು ಒಂದೇ ಸಲನೇ ಯೂ ಮಾಡಿಟ್ಕೊಂಡಿರ್ತೀನಿ. ಯಾಕಂದರೆ ಟೈಮ್ ಇದ್ದಾಗ ಬಿಡಿಸಿ ನೀಟಾಗಿ ತೊಳೆದು ಎಲ್ಲ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಳ್ತೀನಿ. ಪ್ಯಾಕೆಟ್ ತರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಬೆಟರ್ ಅಲ್ವಾ. ಸೊ ಹಾಗಾಗಿ ಹಾಗೆ ಟೊಮೆಟೊನೂ ಎರಡು ಟೊಮೊಟೊ ಆಗೋಷ್ಟು ಯೂಸ್ ಮಾಡ್ತಿದ್ದೀನಿ. ನೋಡಿ, ಅದು ಚೆನ್ನಾಗಿ ಡ್ರೈ ಆಗಬೇಕು. ಸ್ವಲ್ಪ ನೀರೆಲ್ಲ ತೊಗೋಬೇಕದು, ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಮಾಡ್ಕೋಬೇಕಾಗುತ್ತೆ. ಹಾಗೆ ಪುದೀನ ಕೊತ್ತಂಬರಿ ಸ್ವಲ್ಪ ಸ್ವಲ್ಪನೇ ಇತ್ತು. ಸೊ ಹಾಗಾಗಿ ಇರೋಷ್ಟೇ ಹಾಕ್ಕೊಳ್ತಿದ್ದೀನಿ. ನಾನೇನು ಅಷ್ಟೇ ಬೇಕು ಇಷ್ಟೇ ಬೇಕಂತ ಹೇಳಲ್ಲ. ಸೊ ನಮಗೆ ಯಾವ ಥರ ಮಸಾಲೆ ಜಾಸ್ತಿ ಬೇಕೋ ಮಸಾಲೆ ಕಮ್ಮಿ ಬೇಕೋ ಅದ್ರ ಮೇಲೆ ಹೋಗುತ್ತೆ. ಆದ್ರೂ ಮ ಬಿರಿಯಾನಿಗಳಿಗೆ ಈ ಥರದಕ್ಕೆಲ್ಲ ಸ್ವಲ್ಪ ಆಯಿಲ್ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಹಸ್ಬೆಂಡ್ಗೆ ಆಯಿಲ್ ಇದ್ದರೆ ತುಂಬ ಇಷ್ಟ. ಸೊ ಹಾಗಾಗಿ ಆಯಿಲು ಯೂಸ್ ಮಾಡ್ತೀನಿ, ಸ್ವಲ್ಪ ತುಪ್ಪನೂ ಯೂಸ್ ಮಾಡ್ತೀನಿ. ಸೊ ಆಯಿಲ್ ಕಮ್ಮಿ ಆದ್ರೂ ತುಪ್ಪ ಹ್ಯಾಂಡಲ್ ಮಾಡುತ್ತೆ. ಸೊ ಹಾಗಾಗಿ ನೋಡಿ, ನಾನು ಸ್ವಲ್ಪನೇ ಹಾಕ್ತಿರೋದು, ಬಟ್ ತುಪ್ಪ ಒಂದು ಎರಡು ಸ್ಪೂನಷ್ಟು ಯೂಸ್ ಮಾಡ್ತೀನಿ. ಸೊ ನೋಡಿ, ಈ ಬಟ್ಲಲ್ಲಿ ಒಂದು ಬಟ್ಲಾಗಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಒಂದೂವರೆ ಬಟ್ಲೆ ಅಂದ್ಕೊಳ್ಳಿ. ಸೊ ಹಾಗೆ ಆಚಿ ಮಸಾಲ ಬಿರಿಯಾನಿ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ. ನಮ್ಮ ಮನೆಗೆ ಜಾಸ್ತಿ ಅದು ಇನ್ನೊಂದು ಬಿರಿಯಾನಿ ಮಸಾಲೆ ಪೌಡ್ರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಅದಕ್ಕೇನಿಲ್ಲ ಅಂದ್ರೂ ಒಂಚೂರು ಮಸಾಲೆ ಬಿಟ್ಟು ಕಮ್ಮಿ ಈರುಳ್ಳಿ ಅದೆಲ್ಲ ಯೂಸ್ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬಟ್ ಇದಕ್ಕಾಗಲ್ಲ, ಸ್ವಲ್ಪ ಮಸಾಲೆ ಜಾಸ್ತಿ ಇರಬೇಕು. ಸೊ ಹಾಗಾಗಿ ನೋಡಿ, ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ ಆ್ಯಡ್ ಮಾಡ್ತಿದ್ದೀನಿ.
ಜಾಸ್ತಿ ದಿನಗಳ ನಂತರ ಈ ವಿಡಿಯೋ ಮಾಡಿದ್ರೆ ಏನು ಮಾತಾಡಬೇಕನ್ನೋದೇ ಗೊತ್ತಾಗಲ್ಲ. ಆಲ್ರೆಡಿ ನಾನು ಮಟನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪನೇ ಮಟನ್ ಇರೋದು, ಒನ್ ಟೈಮ್ ಅಲ್ವಾ ಅಂದ್ಬಿಟ್ಟು ಮಾಡ್ತಿದ್ದೀನಿ ನಾನು. ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತಾರೆ ಮಧ್ಯಾಹ್ನ, ಸೊ ಹಾಗಾಗಿ ಅವ್ರಿಗೋಸ್ಕರ ಮಟನ್ನು ಬೇಯಿಸಿಟ್ಕೊಂಡಿದ್ನಲ್ಲ, ಎರಡು ವಿಸಿಲ್ ಕೂಗಿಸಿದ್ದೆ, ಇನ್ನೊಂದು ವಿಸಿಲ್ ಇದರಲ್ಲೇ ಬೆಂದ್ಕೊಳ್ಳುತ್ತೆ ಇದು. ಹಾಗಾಗಿ ಹಾಗೆ ನೋಡಿ ಸ್ವಲ್ಪ ಅದನ್ನು ಮಟನ್ ಹಾಕಿ ಡ್ರೈ ಮಾಡಿಕೊಂಡೆ, ಫ್ರೈ ಮಾಡಿಕೊಂಡೆ, ಸಾರಿ ಫ್ರೈ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮಟನ್ ಬೇಯೋದಕ್ಕೂ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಈಗ ಅಕ್ಕಿಗೆ ಮಾತ್ರ ಉಪ್ಪು ಯೂಸ್ ಮಾಡ್ತಿದ್ದೀನಿ. ಸೊ ನೋಡಿ ಮಟನ್ ಬೇಯಿಸ್ಕೊಂಡಿದ್ದು ನೀರು ಒಂದು ಬಟ್ಲಾಗಷ್ಟಿತ್ತು, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಇನ್ನೊಂದು ಬಟ್ಲು, ಒಂದು ಬಟ್ಲಾಗಷ್ಟು ಅಕ್ಕಿ ತೊಗೊಂಡಿದ್ದೀನಲ್ವ, ಸೊ ಹಾಗಾಗಿ ಎರಡು ಬಟ್ಲ ನೀರು ಹಾಕ್ತಿದ್ದೀನಿ. ಅಳತೆ ಚೆನ್ನಾಗಿ ಇಟ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಅಕ್ಕಿನೂ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ ತೊಳೆದು, ಅದು ಅದು ಆ್ಯಡ್ ಮಾಡಬೇಕು. ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚಿಕ್ಕ ಬಟ್ ಡಬ್ಬಿಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಟಿಟ್ಕೊಳ್ತೀನಿ. ಸೊ ಬಿರಿಯಾನಿ ಎಲ್ಲ ಆಯಿತು, ನಾನೆಲ್ಲ ಫುಲ್ಲು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಫೈನಲಿ ರೈಸ್ನೇ ತೋರಿಸ್ತೀನಿ. ನೋಡಿ ಮಟನ್ ಎಲ್ಲ ತುಂಬ ಚೆನ್ನಾಗಾಗಿದೆ, ಬಿರಿಯಾನಿನೂ ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ತುಪ್ಪನೂ ಹಾಕಿದ್ದೆ, ಬಟ್ ಅದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ತುಪ್ಪನೂ ಯೂಸ್ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರ್ಯಾರು ವಿಡಿಯೋ ಎಲ್ಲರೂ thank you.